ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ, ಇಲ್ಲಿ ಉಪಚುನಾವಣೆ ಬಾಕಿ ಇದೆ. ಇಲ್ಲಿನ ಟಿಕೆಟ್ ಯಾರಿಗೆ ಸಿಗುತ್ತೆ, ಬಿಜೆಪಿಗ ಅಥವಾ ಜೆ ಡಿ ಎಸ್ಗ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಂಡಿವೆ. ಯಾಕಂತ ಹೇಳಿದ್ರೆ ಮೈತ್ರಿಯಲ್ಲಿದ್ದಾರೆ ನಾಯಕರು, ಇನ್ನೂ ಬಗೆಹರಿದಿಲ್ಲ ಚನ್ನಪಟ್ಟಣ ಮೈತ್ರಿ ಟಿಕೆಟ್ ಕಗ್ಗಂಟು. ಟಿಕೆಟ್ ಗಿಟ್ಟಿಸಿಕೊಳ್ಳೋಕೆ ಯೋಗೇಶ್ವರ್ ದೆಹಲಿ ದಂಡಯಾತ್ರೆಯನ್ನು ಕೈಗೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯ ಬಿಜೆಪಿ ನಾಯಕರ ಜೊತೆಯಲ್ಲಿ ಸೋಮವಾರ ದೆಹಲಿಗೆ ತೆರಳುತ್ತಾರೆ ಯೋಗೇಶ್ವರ್. ಟಿಕೆಟ್ ವಿಚಾರವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಇನ್ನೂ ಬಗೆಹರಿದಿಲ್ಲ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ವಿಧಾನಸಭೆ ಚುನಾವಣೆ, ಉಪಚುನಾವಣೆ ಏನಾಗಬೇಕು, ಇಲ್ಲಿನ ಒಂದಷ್ಟು ಗೊಂದಲಗಳು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಿದ್ದು ಕುಮಾರಸ್ವಾಮಿಯವರು. ಹಾಗೆಯೇ ನನಗೆ ಟಿಕೆಟ್ ಕೊಡೋಕೆ ವಿಜಯೇಂದ್ರ ಎಚ್ ಡಿಗೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ಮಾಜಿ ಸಚಿವ ಸಿ ಪಿ ಯೋಗೀಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಯೇ ಮಾಡ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ನನಗೆ ಟಿಕೆಟ್ ಕೊಡೋಕೆ ವಿಜಯೇಂದ್ರ ಎಚ್ ಡಿ ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಒಪ್ಪಿಗೆ ಸಿಕ್ಕಿದ ಮೇಲೆ ಟೆನ್ಷನ್ ಯಾಕೆ? ಹಾಗೇನೆ ಗಮನಿಸಬೇಕಾದಂಥ ಅಂಶ, ಕುಮಾರಸ್ವಾಮಿ ಅವರು ಇದೇ ಕ್ಷೇತ್ರದಲ್ಲಿ ಶಾಸಕರಾಗಿದ್ದರು. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲ್ತಾರೆ. ಅದಾದ ಬಳಿಕ ಚನ್ನಪಟ್ಟಣದಲ್ಲಿ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಆಬ್ವಿಯಸ್ಲಿ ಅಲ್ಲಿ ಬೈ ಎಲೆಕ್ಷನ್ ಆಗಲೇಬೇಕು. ಈಗ ಇರುವಂಥ ಪ್ರಶ್ನೆ ಅಂತ ಹೇಳಿದ್ರೆ, ಚನ್ನಪಟ್ಟಣ ಜೆ ಡಿ ಎಸ್ ವಶದಲ್ಲಿದ್ದಂಥ ಕ್ಷೇತ್ರ, ಕುಮಾರಸ್ವಾಮಿಯವರು ಶಾಸಕರಾಗಿದ್ದರು. ಈಗ ಮೈತ್ರಿಯಲ್ಲಿದ್ದಾರೆ ಬಿ ಜೆ ಪಿಯವರು ಹಾಗೆಯೇ ಜೆ ಡಿ ಎಸ್ನವರು. ಈ ಮೈತ್ರಿಯಲ್ಲಿ ಯಾರಿಗೆ ಸಿಗುತ್ತೆ? ಜೆ ಡಿ ಎಸ್ನವರೇ ಕಂಟಿನ್ಯೂ ಮಾಡ್ತಾರಾ, ಜೆ ಡಿ ಎಸ್ನವರೇ ಅಲ್ಲಿ ಕ್ಯಾಂಡಿಡೇಟನ್ನು ಹಾಕ್ತಾರಾ ಎನ್ನುವಂಥದ್ದಾಗಿ. ಹಾಗೆಯೇ ಕಳೆದ ಬಾರಿ ಕುಮಾರಸ್ವಾಮಿ ಅವರ ವಿರುದ್ಧ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದು ಸಿ ಪಿ ಯೋಗೇಶ್ವರ್ ಅವರು ಸೋತಿದ್ರು, ಕುಮಾರಸ್ವಾಮಿ ಗೆದ್ದಿದ್ರು. ಈಗ ಸಿ ಪಿ ಯೋಗೇಶ್ವರ್ ಕೂಡ ಟಿಕೆಟ್ಗೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ.
ಎಲ್ಲ ಹಿಂದಿನ ಘಟನಾವಳಿಗಳು ರೀ, ಈಗ ಕಾಲ ಬದಲಾವಣೆ ಆದಂಗೆ ತೀರ್ಮಾನಗಳು ಬದಲಾವಣೆ ಆಗ್ತದೆ. ಒಂದು ಕಾಯಿ ಬಲಿದೇ ಇದ್ದಾಗ ಹಸಿರಿರ್ತದೆ, ಬಲ್ತ ಮೇಲೆ ಬಣ್ಣ ಬದಲಾಯಿಸ್ತದೆ, ಕೆಂಪಾಗ್ತದೆ. ಹಂಗೆ ಈಗ ಪಕ್ವ ಆಗ್ತದೆ, ಕಾಲ ಪಕ್ವ ಆಗ್ಬೇಕಲ್ಲ. ನಾವು ಆ ಹಿಂದೆ ಹೇಳ್ದಂಥ ಹೇಳಿಕೆಗಳನ್ನ ನಾನೂ ಹಿಂದೆ ಭಾಳ ಹೇಳಿಕೆಗಳು ಹೇಳಿದ್ದೀನಿ. ಇವತ್ತು ಈ ಚುನಾವಣೆ ತೀರ್ಮಾನ ತೀ ದಿನಾಂಕ ಘೋಷಣೆ ಆದಮೇಲೆ ಏನು ತೀರ್ಮಾನ ಆಗುತ್ತೆ ನೋಡೋಣ. ಕುಮಾರಸ್ವಾಮಿಯವರು ನನ್ನ ಪ್ರಕಾರ ಒಪ್ಕೋತಾರೆ ಈ ಸಂದರ್ಭದಲ್ಲಿ ಈ ಚುನಾವಣೆಗೆ ಅನ್ನೋದು ಆತ್ಮವಿಶ್ವಾಸ ನನಗೆ. ಇಲ್ಲ ಅಣ್ಣ, ನಾನು ಹಿಂದೆ ಮೂರು ಮೂರು ಸಾರಿ ಕಾಂಗ್ರೆಸ್ಸಲ್ಲಿದ್ದವನು, ಎರಡು ಬಾರಿ ಕಾಂಗ್ರೆಸ್ಸಿಂದ ಗೆದ್ದಿದ್ದೆ, ಇಂಡಿಪೆಂಡೆಂಟಾಗಿ ಗೆದ್ದು ಕಾಂಗ್ರೆಸ್ಸು ಸೇರಿಕೊಂಡು ಕಾಂಗ್ರೆಸ್ಗೆ ಐದು ವರ್ಷ ಸಪೋರ್ಟು ಮಾಡಿದ್ದೆ. ಹಾಗಾಗಿ ನಮ್ಮ ತಾಲೂಕಲ್ಲಿ ಏನಾಗಿದೆ ಅಂದರೆ ನನಗೆ ಪಕ್ಷಾತೀತವಾಗಿ ಬೆಂಬಲ ಇದೆ. ಈಗ ನಾನು ಸಭೆಗೆ ಹೋಗಿದ್ದೆ ಅಂತ ಅಲ್ಲ, ಅಲ್ಲಿರೋ ಅಲ್ಲಿರೋರೆಲ್ಲರೂ ತುಂಬ ಖುಷಿ, ಓ ನಾನು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು. ಹಾಗಾಗಿ ಪಕ್ಷಾತೀತವಾಗಿ ತಾಲೂಕಿನ ಜನ ನನ್ನನ್ನು ಬೆಂಬಲಿಸ್ತಾರೆ.
ಹೊರತಾಗಿ ಸಿ ಎಂ ಏನೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು, ಈಗ ಕುಮಾರಸ್ವಾಮಿ ಅವ್ರ ಬಗ್ಗೆನೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅನ್ನೋ ಹೋರಾಟಗಳಾಗ್ತಾ ಇರೋದು.
ಈಗ ನಿಮಗೆಲ್ಲ ಗೊತ್ತೇ ಇದೆ, ದಿನ ಬೆಳಿಗ್ಗೆ ಇದ್ರ ಬಗ್ಗೆ ನಾನು ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನನಗೆ ನನ್ನದೇ ಸಮಸ್ಯೆ ಇದೆಯಲ್ಲಣ್ಣ, ನನಗೆ ಯಾಕೆ ಬೇರೆದು ಹೇಳ್ತೀರಾ? ಎಲ್ಲ ಹಿಂದಿನ ಘಟನಾವಳಿಗಳು ರೀ. ಈಗ ಕಾಲ ಬದಲಾವಣೆ ಆದಂಗೆ ತೀರ್ಮಾನಗಳು ಬದಲಾವಣೆ ಆಗ್ತದೆ. ಒಂದು ಕಾಯಿ ಬಲಿದೇ ಇದ್ದಾಗ ಹಸಿರು ಇರ್ತದೆ, ಬಲ್ತ ಮೇಲೆ ಬಣ್ಣ ಬದಲಾಯಿಸುತ್ತೆ, ಕೆಂಪಾಗ್ತದೆ. ಹಂಗೆ ಈಗ ಪಕ್ವ ಆಗ್ತದೆ, ಕಾಲ ಪಕ್ವ ಆಗ್ಬೇಕಲ್ಲ. ನಾವು ಆ ಹಿಂದೆ ಹೇಳ್ದಂಥ ಹೇಳಿಕೆಗಳನ್ನ ನಾನೂ ಹಿಂದೆ ಭಾಳ ಹೇಳಿಕೆಗಳು ಹೇಳಿದ್ದೀನಿ. ಇವತ್ತು ಚುನಾವಣೆ ತೀರ್ಮಾನ ತೀ ದಿನಾಂಕ ಘೋಷಣೆ ಆದಮೇಲೆ ಏನು ತೀರ್ಮಾನ ಆಗುತ್ತೆ ನೋಡೋಣ. ಕುಮಾರಸ್ವಾಮಿಯವರು ನನ್ನ ಪ್ರಕಾರ ಒಪ್ಕೋತಾರೆ ಈ ಸಂದರ್ಭದಲ್ಲಿ ಈ ಚುನಾವಣೆಗೆ ಅನ್ನೋದು ಆತ್ಮವಿಶ್ವಾಸ ನನಗೆ. ಇಲ್ಲ ಅಣ್ಣ, ನಾನು ಹಿಂದೆ ಮೂರು ಮೂರು ಸಾರಿ ಕಾಂಗ್ರೆಸ್ಸಲ್ಲಿದ್ದವನು, ಎರಡು ಬಾರಿ ಕಾಂಗ್ರೆಸ್ಸಿಂದ ಗೆದ್ದಿದ್ದೆ, ಇಂಡಿಪೆಂಡೆಂಟಾಗಿ ಗೆದ್ದು ಕಾಂಗ್ರೆಸ್ಸು ಸೇರಿಕೊಂಡು ಕಾಂಗ್ರೆಸ್ಗೆ ಐದು ವರ್ಷ ಸಪೋರ್ಟು ಮಾಡಿದ್ದೆ. ಹಾಗಾಗಿ ನಮ್ಮ ತಾಲೂಕಲ್ಲಿ ಏನಾಗಿದೆ ಅಂದರೆ ನನಗೆ ಪಕ್ಷಾತೀತವಾಗಿ ಬೆಂಬಲ ಇದೆ. ಈಗ ನಾನು ಸಭೆಗೆ ಹೋಗಿದ್ದೆ ಅಂತ ಅಲ್ಲ, ಅಲ್ಲಿರೋ ಅಲ್ಲಿರೋರೆಲ್ಲರೂ ತುಂಬ ಖುಷಿ, ಓ ನಾನು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು. ಹಾಗಾಗಿ ಪಕ್ಷಾತೀತವಾಗಿ ತಾಲೂಕಿನ ಜನ ನನ್ನನ್ನು ಬೆಂಬಲಿಸ್ತಾರೆ.
ಹೊರತಾಗಿ ಸಿ ಎಂ ಏನೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು, ಈಗ ಕುಮಾರಸ್ವಾಮಿ ಅವ್ರ ಬಗ್ಗೆನೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅನ್ನೋ ಹೋರಾಟಗಳಾಗ್ತಾ ಇರೋದು.
ಈಗ ನಿಮಗೆಲ್ಲ ಗೊತ್ತೇ ಇದೆ, ದಿನ ಬೆಳಿಗ್ಗೆ ಇದ್ರ ಬಗ್ಗೆ ನಾನು ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.